ಈಗ ಪ್ರತಿ ವರ್ಷ ಸುಮಾರು ಎರಡು ಸಾವಿರ ಹದಿನಾರರಿಂದಲೇ ಕರ್ನಾಟಕ ರಾಜ್ಯದ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಪಿ ಒ ಪಿ ಗಣೇಶ ಪ್ರ ಯೂಸ್ ಮಾಡೋದನ್ನು ನಿಷೇಧ ಮಾಡಿದ್ದಾರೆ. ಬಟ್ ತದನಂತರ ಮಾನ್ಯ ಉಚ್ಚ ನ್ಯಾಯಾಲಯ ಕೂಡ ಕಟ್ಟುನಿಟ್ಟಾದ ಸೂಚನೆ ಕೂಡ ಕೊಟ್ಟಿದೆ. ಯಾವುದೇ ಕಾರಣಕ್ಕೂ ಪರಿಸರದ ಹಿನ್ನೆಲೆಯಲ್ಲಿ, ಪರಿಸರವನ್ನು ಕಾಪಾಡುವ ಹಿನ್ನೆಲೆಯಲ್ಲಿ ನಾವು ಪಿ ಒ ಪಿ ಸಂಬಂಧಪಟ್ಟಂತೆ ವಸ್ತುಗಳನ್ನು ನಾವು ಬಳಕೆ ಮಾಡಬಾರ್ದು ಅಂತ. ಸೊ ಈ ನಿಟ್ಟಿನಲ್ಲಿ ಹೋದ ವರ್ಷವೂ ತಮಗೆಲ್ಲ ಗೊತ್ತಿದೆ, ನಾವು ಇದೇ ತ ತಿಂಗಳಲ್ಲಿ ಹೋದ ವರ್ಷವೂ ಸಹ ಪಿ ಒ ಪಿ ಗಣೇಶವನ್ನು ನಿಷೇಧವನ್ನು ಮಾಡಿದ್ದೀವಿ. ಜಿಲ್ಲೆಯಲ್ಲಿ, ಇಡೀ ಜಿಲ್ಲೆಯಲ್ಲಿನೇ ವ್ಯಾಪ್ತಿಯಲ್ಲಿ ನಿಷೇಧ ಮಾಡಿದ್ದು ಇದೆ. ಬಟ್ ಈಗ ಈ ವರ್ಷದ ಗಣೇಶ ಹಬ್ಬದ ಹಿನ್ನೆಲೆಯಲ್ಲಿ ಈಗಾಗಲೇ ನಮಗೆ ಪಿ ಒ ಪಿ ಗಣೇಶ ಬಂದಿರುವುದಾಗಿ ನಮಗೆ ಮಾಹಿತಿ ಕೂಡ ಸಾರ್ವಜನಿಕರಿಂದ ನಮಗೆ ದೂರು ಬಂದ ಹಿನ್ನೆಲೆಯಲ್ಲಿ ನಾವು ನಮ್ಮ ತಂಡವನ್ನು ಕೂಡ ಕಳಿಸಿದ್ದೀವಿ.
ಕುಮಾರ್ ಸರ್, ನಿಮ್ಮ ಲೋಗೋ ಟರ್ನ್. ಹಾಂ.
ಗರಗ್ ಗ್ರಾಮದಲ್ಲಿ ನಮಗೆ ಶ್ರೀ ವಿನಾಯಕ ಕಾಲಪ್ಪ ಪತ್ತಾರ್ ಎಂಬುವರ ಒಂದು ಮಾಲೀಕತ್ವದಲ್ಲಿ ಇದನ್ನು ಅವರು ಮಾಡ್ತಾ ಇದ್ದಾರೆ ಎಂಬುದು ನಮಗೆ ಮಾಹಿತಿ ಸಾರ್ವಜನಿಕರಿಂದ ಸಿಕ್ಕಿದಾಗ ನಾವು ನಮ್ಮ ಪರಿಸರ ಇಲಾಖೆಯ ಅಧಿಕಾರಿಗಳು ಹಾಗೂ ನಮ್ಮ ಪೊಲೀಸು ಹಾಗೂ ಕಂದಾಯ ಇಲಾಖೆ ತಂಡವನ್ನು ಅಲ್ಲಿ ನಾವು ಕಳಿಸಿದಾಗ ಇವತ್ತು ತಾವು ಎಲ್ಲನೂ ನೋಡ್ತಾ ಇದ್ದೀರಿ. ಈಗ ಸದ್ಯಕ್ಕೆ ಮೂರು ದೊಡ್ಡ ಗಾಡಿಗಳಲ್ಲಿ ನಮಗೆ ನೂರ ಎಂಬತ್ನಾಲ್ಕು ಗಣೇಶ ವಿಗ್ರಹಗಳನ್ನು, ಪಿ ಒ ಪಿ ವಿಗ್ರಹಗಳು ನಾವು ಸೀಸ್ ಮಾಡಿದ್ದಾರೆ. ಒಂದು ಕಡೆ ನಮಗೆ ಎಪ್ಪತ್ತೈದು ಗಣೇಶ ಮೂರ್ತಿಗಳು ಸಿಕ್ಕಿದವೆ ಪಿ ಒ ಪಿಯಿಂದ ಆಗಿರೋದು, ಇನ್ನೊಂದು ಕಡೆ ನೂರ ಒಂಬತ್ತು ವಿಗ್ರಹಗಳು ನಮಗೆ ಸಿಕ್ಕಿದವೆ. ಸೊ ಒಟ್ಟಾರೆಯಾಗಿ ನೂರ ಎಂಬತ್ನಾಲ್ಕು ಗಣೇಶ ಮೂರ್ತಿಗಳು ಪಿ ಒ ಪಿಯಿಂದ ಆಗಿರೋದು ಇವತ್ತು ಸೀಸ್ ಮಾಡಿಕೊಂಡು ಈಗ ಮುಂದಕ್ಕೆ ಕಾನೂನು ರೀತಿಯ ಕ್ರಮಗಳನ್ನು ಕೂಡ ಅವರು ಇಲಾಖೆಯವರು ತೆಗೆದುಕೊಳ್ಳಲಿದ್ದಾರೆ.
ಕುಮಾರ್ ಸರ್, ನಿಮ್ಮ ಲೋಗೋ.
ಸೊ ಈ ಒಂದು ಸಂದರ್ಭದಲ್ಲಿ ನಾನು ಸಾರ್ವಜನಿಕರಿಗೆ ವಿನಂತಿ ಮಾಡಿಕೊಳ್ಳೋದು, ಈಗೇನು ಮಾನ್ಯ ಉಚ್ಚ ನ್ಯಾಯಾಲಯ ನಿರ್ದೇಶನ ಏನು ಕೊಟ್ಟಿದೆ ಹಾಗೂ P C B pollution control board ಅವರ ನಿರ್ದೇಶನ ಏನಿದೆ ಅದರ ಪ್ರಕಾರ ನಾವು ಮಣ್ಣಿಂದ ಆಗಿರುವ ಗಣಪತಿಯನ್ನು ನಾವು ಮಾಡಿದ್ದಾಗ ನಮ್ಮ ಪರಿಸರವನ್ನು ಕಾಪಾಡೋಕ್ಕಾಗ್ತದೆ. ಯಾಕಂದರೆ ಇದೆಲ್ಲನೂ ಕೂಡ ಪಿ ಒ ಪಿ ಎಷ್ಟು ಪರಿಸರಕ್ಕೆ ಹಾನಿಯಾಗ್ತದೆ, ಬಟ್ ಅದರಲ್ಲಿ ಮಾಡುವ ಆರ್ಟಿಫಿಷಿಯಲ್ ಕಲರ್ಸ್ ಕೂಡ ನಮ್ಮ ನೀರಿನ ಮೂಲಗಳಿಗೆ ಮತ್ತು ನಮ್ಮ ಕೆರೆಗಳಿಗೆ ಇದೆಲ್ಲನೂ ಕೂಡ ತುಂಬ ಹಾನಿ ಹಾನಿ ಮಾಡ್ತದೆ.
ಏ, ಅಳಿಗಾಡ್ಬೇಡ.
ಮತ್ತು ನಮ್ಮ ಆರೋಗ್ಯಕ್ಕೂ ಅದೇ ನೀರನ್ನೇ ನಾವು ಬಳಕೆ ಮಾಡ್ತೀವಿ, ಕುಡಿತೀವಿ. ಸೊ ಆ ಒಂದು ನಿಟ್ಟಿನಲ್ಲಿ ಇದನ್ನು ನಿಷೇಧ ಮಾಡೋಕ್ಕೆ ಸಂಪೂರ್ಣವಾಗಿ ಎಲ್ಲರೂ ಕೂಡ ನಮಗೆ ಸಹಕಾರ ಮಾಡಬೇಕು. ಈ ವರ್ಷದಲ್ಲಿನೂ ಕೂಡ ಇದರ ಬಗ್ಗೆನೇ ನಾವು ಮುಂಜಾಗ್ರತಾ ಕ್ರಮ ವಹಿಸಲು ಸಂಬಂಧಪಟ್ಟ ಇಲಾಖೆಗೆ ಕೂಡ ನಿರ್ದೇಶನ ಮಾಡ್ತೀವಿ, ಕೋಆರ್ಡಿನೇಷನ್ ಮೀಟಿಂಗ್ಗಳನ್ನು ನಾವು ಮಾಡ್ತೀವಿ. ಸೊ
ಎಲ್ಲಿ ಎಲ್ಲಿಂದ ಬಂದವು ಅಂತ ನಮಗೆ ಮಾಹಿತಿ ಇದೆ ಮೇಡಮ್?
ಸೊ ಇದು ನಮಗೆ ಕೋಲಾಪುರದಿಂದ ಬಂದಿರುವುದಾಗಿ ಈಗ ಇಲಾಖೆ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಬಟ್ ಇದನ್ನು ಇನ್ವೆಸ್ಟಿಗೇಷನ್ ಮಾಡಿದಾಗ ನಮಗೆ ನಿಜವಾದ ಮಾಹಿತಿ ನಮಗೆ ಸಿಗ್ತದೆ. ಬಟ್ ಇದು ಮೋಸ್ಟ್ಲಿ ನಮಗೆ ಮಹಾರಾಷ್ಟ್ರ ಕಡೆ ಬರ್ತಾ ಇರೋದಾಗಿ ನಾವು ಹೋದ ವರ್ಷನೂ ಕೂಡ ನಾವು ನೋಡಿದ್ದೀವಿ. ಸೊ ಹೀಗಾಗಿ ನಾವು ಪೊಲೀಸ್ ಇಲಾಖೆಗೆ ಕೂಡ ಇದನ್ನು ಗಡಿಗಳಲ್ಲಿ ಕೂಡ ಇದರ ಬಗ್ಗೆನ ಗಮನ ಹರಿಸಿ ಹೆಚ್ಚಿನ ಚೆಕ್ ಪೋಸ್ಟನ್ನು ಮಾಡಿ ಇದನ್ನು ಜಿಲ್ಲೆ ಒಳಗಡೆ ಬರದೇ ಇರುವ ರೀತಿಯಲ್ಲಿ ಕ್ರಮ ಕೈಗೊಳ್ಳೋದಕ್ಕೆ ಕೂಡ ಪೊಲೀಸ್ ಇಲಾಖೆಯವರಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ. ಸೊ ಅದು ಕೂಡ ಈಗ ಈ ಒಂದು ತಿಂಗಳಲ್ಲಿ ಅದು ಕೂಡ ಅನುಷ್ಠಾನದಲ್ಲಿ ಬರ್ತದೆ. ಸೊ ಒಟ್ಟಾರೆಯಾಗಿ ನಮಗೆ ಕೂಡ ಸಾರ್ವಜನಿಕರು ಯಾರಾದರೂ ಈ ಥರದ್ದು ದೂರುಗಳು ಬಂದರೆ ನಮಗೆ ಕೂಡ ದೂರುಗಳು ನೀಡಿದಲ್ಲಿ ತಕ್ಷಣ ಅದಕ್ಕೆ ಕ್ರಮ ವಹಿಸೋದಕ್ಕೆ ಜಿಲ್ಲಾಡಳಿತ ಕೂಡ ಸಿದ್ಧ ಇದೆ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.